ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕರೆಗಳ ಆ 1BHK flat. Friend, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHK flat. ಇಲ್ಲಿ ಸಾಕಷ್ಟು ಜನ ಇಲ್ಲಿ ಕಮೆಂಟ್ಗಳಲ್ಲಿ ಕೊಡ್ತಾ ಇದ್ದಾರೆ, ನಮಗೆ 4 ವರ್ಷ ಆದರೂ ಇನ್ನೂ ಮನೆಗಳು ಕೊಟ್ಟಿಲ್ಲ ಸರ್, ಇನ್ನೂ ಮನೆ ಕೆಲಸನೂ ಶುರುವಾಗಿಲ್ಲ, ನಮ್ಗೆ ಯಾವಾಗ ಕೊಡ್ತಾರೆ? ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ನಮ್ಗೆ ಬೇಕು. ಮತ್ತು ಇಲ್ಲಿ ನಾವು ಬೇಜಾರಾಗಿದೆ, ನಾವು ಕ್ಯಾನ್ಸಲ್ ಮಾಡಿದ್ರೆ ನಮಗೆ ಮತ್ತೆ ರಿಟರ್ನ್ ಹಣ ಬರುತ್ತೆ ನಮಗೆ? ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್. ನಾವು 1 ಲಕ್ಷ ರೂಪಾಯಿ ಕಟ್ಟಿದ್ದೀವಿ, ನಾವು ಏನಾರ ನಾವು ಕ್ಯಾನ್ಸಲ್ ಮಾಡಿದ್ರೆ ಮನೆ ನಮಗೆ ದುಡ್ಡು ಅಮೌಂಟ್ ಸಿಗುತ್ತಾ ಅಂತ ಇಷ್ಟೆಲ್ಲ ಕೇಳಿದ್ದಾರೆ. ತುಂಬ ಜನ ಇಲ್ಲಿ ಕಮೆಂಟ್ಗಳಲ್ಲಿ ಇದೇ ಕ್ವಶನ್ ಇಲ್ಲಿ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ನೋಡಿ, 1 ಲಕ್ಷ ವಸತಿ ಯೋಜನೆಗಳಲ್ಲಿ ಇದು ಕುಂಠಿತವಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಸಾಧಾರಣವಾಗಿ ಕೆಲಸ ನಡೀತಿರುವಂತಹ ಒಂದು ಸ್ಕೀಮ್ ಅಂತಲೇ ಹೇಳ್ಬೋದು 1 ಲಕ್ಷ ವಸತಿ ಯೋಜನೆ. ಯಾಕೆಂದರೆ ಇತ್ತೀಚೆಗೆ ಬಂದಿರುವಂತಹ ಸರ್ಕಾರ ಹಣ ಸಾಕಷ್ಟು ಕಡೆ ಬಿಡುಗಡೆ ಮಾಡಿಲ್ಲ. ಬಿಡುಗಡೆ ಮಾಡಿದ್ರಿಂದ ಇದು ಕೆಲಸ ಶುರುವಾಗಿಲ್ಲ. ಕಾಂಟ್ರಾಕ್ಟರು ಸುಮಾರು ಕಡೆ ಕೆಲಸ ನಡೀತಾ ಇದೆ, ಇನ್ನು ಕೆಲವು ಕಡೆ ಕೆಲಸ ನಿಂತಿದೆ, ಇನ್ನು ಕೆಲವು ಕಡೆ ಸಾಧಾರಣವಾಗಿ ನಡೀತಾ ಇದೆ ಕೆಲಸ. ಈ ಥರವಾಗಿ ನಡೀತಿರುವಂಥ ಒಂದು ಕೆಲಸ ಆಗಿರುತ್ತೆ ಇದು. ನೋಡಿ, ಸುಮಾರು ಕಡೆಯಲ್ಲಿ ರಿಜಿಸ್ಟ್ರೇಷನ್ ಸಾಕಷ್ಟು ಕಡೆ ಕಳೆದಿದ್ದಾರೆ, ಗೃಹ ಪ್ರವೇಶನ ಮಾಡ್ಕೊಂಡಿದ್ದಾರೆ ಮನೆಗಳಿಗೆ. ನೋಡಿ, ಇಷ್ಟೆಲ್ಲ ನಡೀತಾ ಇದೆ, ಇನ್ನು ಕೆಲವುಗಳು ನಿಂತಿದ್ದಾವೆ. ಫ್ರೆಂಡ್, ಇಲ್ಲಿ ನಿಂತಿರೋ ಕಡೆಯವರು ಬೇಜಾರಾಗಿ ಈ ಥರ ಕಮೆಂಟ್ ಹಾಕಿದ್ದಾರೆ, ಸರ್ ಸದ್ಯಕ್ಕೆ ನಮಗೆ ದುಡ್ಡು ಸಿಗುತ್ತಾ, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ ಇಲ್ಲಿ ಕೇಳಿದ್ರು. ನೋಡಿ, ನೀವು 1BHK flat ನೀವು ತಗೊಂಡಿದ್ದೀರ, 4 ವರ್ಷ ಆಯಿತು, ಅಥವಾ ನೀವು ಫ್ಲ್ಯಾಟ್ಗಳು ನಮಗೆ ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ರೆ ನಿಮಗೆ ಹಣ ಬರುತ್ತಾ ಅನ್ನೋದು. ನಿಮ್ಗೆ ಖಂಡಿತವಾಗಿ ನಿಮಗೆ ಹಣ ಬರುತ್ತೆ. ಆದರೆ ನಿಗದಿತ ದಿನಾಂಕ ಇಲ್ಲಿ ನಾವು ಹೇಳೋಕ್ಕಾಗಲ್ಲ. ಮಿನಿಮಮ್ 3 ತಿಂಗಳ ಮೇಲೆ, 3 ತಿಂಗಳಾಗಿರ್ಬೋದು, 4 ತಿಂಗಳಾಗ್ಬೋದು, 5 ತಿಂಗಳಾಗಿರ್ಬೋದು, ಹಣ ನಿಮಗೆ ಒಟ್ಟಿನಲ್ಲಿ ಕೈ ಸಿಗುತ್ತೆ. ಹಣ ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ರಿಟರ್ನ್ ಬರ್ಬೇಕು ನಿಮಗೆ ಹಣ. ಇದು ನೀವು ಕೊಟ್ಟಿರುವಂಥ ಸರ್ಕಾರದಿಂದ ರಿಟರ್ನ್ ಬರೋಕ್ಕೆ ಇಷ್ಟು ಒಂದು ಸ್ವಲ್ಪ ದಿನ ಹಿಡಿಯುತ್ತೆ. ಒಂದು 3 ತಿಂಗಳ ಮೇಲ್ಪಟ್ಟು ನಿಮಗೆ ಆಗುತ್ತೆ ಅಂತ ತಿಳಿಸ್ತೀನಿ. ನೀವು ಏನು ಮಾಡಬೇಕು, ನಾವು ಇದಕ್ಕೆ ಹಣ ಪಡಿಬೇಕು ಅಂದರೆ ನಾವು ಕಟ್ಟಿರುವಂಥ ಹಣ ಮತ್ತು ನಾವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾ ಕ್ಯಾನ್ಸಲ್ಗೆ ಅಂತಲೂ ಸಹ ಕೇಳಿದರೆ, ಖಂಡಿತವಾಗಿ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಂಗಿಲ್ಲ. ನೀವೇನೇ ಇದ್ದರೂ ನೇರವಾಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ. ಅಲ್ಲಿ ಭೇಟಿ ಮಾಡಿ ನೀವು ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ. ಮೊದಲಿಗೆ ನಿಮ್ಮ ಆಧಾರ್ ಕಾರ್ಡ್ ತಗೊಳ್ಳಿ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು, ಅಕೌಂಟ್ ಕರೆಕ್ಟಾಗಿರೋದು ತಗೊಳ್ಳಿ, ಮತ್ತು ನಿಮ್ಮ ಏನೋ ಅರ್ಜಿ ಹಾಕಿರ್ತೀರಲ್ಲ, ಮೊದಲಿಗೆ ನೀವು ಅರ್ಜಿ ಸಲ್ಲಿಸುವಂಥ ಅಕ್ನಾಲೆಜ್ಮೆಂಟ್ ಕಾಪಿ ತಗೊಳ್ಳಿ, ಮತ್ತು ನೀವು ಕಟ್ಟಿರುವಂಥ ಅಮೌಂಟ್ ಏನೋ ಸ್ಲಿಪ್ ಇದ್ದರೆ ನೀವು ತಗೊಳ್ಳಿ, ಇಲ್ಲ ತಾತ್ಕಾಲಿಕ ಹಂಚಿಕೆ ಪತ್ರ ನಿಮಗೆ ಕೊಟ್ಟಿರ್ತಾರೆ, ಮನೆ ಫ್ಲ್ಯಾಟ್ ನಂಬರು ಇಷ್ಟು ಬುಕ್ಕಾಗಿದೆ, ಇಷ್ಟು ಅಮೌಂಟ್ ಕಟ್ಟಿದ್ದೀರಲ್ಲ, ಇವೆಲ್ಲ ನಿಮಗೆ ಡೀಟೇಲ್ಸು, ನೀವು ತಾತ್ಕಾಲಿಕ ಹಂಚಿಕೆ ಪತ್ರ, ನೀವು ಕೊಟ್ಟಿರುವಂಥ ಅರ್ಜಿ ಮತ್ತು ಬ್ಯಾಂಕ್ ಪಾಸ್ಬುಕ್ಕು, ಆಧಾರ್ ಕಾರ್ಡು, ನೀವು ಏನಾರು IDFC ಬ್ಯಾಂಕಲ್ಲಿ ಕಟ್ಟಿರುವಂತಹ ಒಂದು ಚೆಕ್ದು ನಿಮ್ಮೊಂದು ಸ್ಲಿಪ್ ಕೊಡ್ತಾರಲ್ಲ, ಅದನ್ನು ಸಹ ತಗೊಂಡು ಒಂದು ಜೆರಾಕ್ಸ್ ಮಾಡ್ಕೊಳ್ಳಿ. ಒರಿಜಿನಲ್ ಕೊಡೋಕೆ ಹೋಗ್ಬೇಡಿ. ಒಂದು ಜೆರಾಕ್ಸ್ ಮಾಡ್ಕೊಂಡು ಇಷ್ಟೆಲ್ಲ ನೀವು ಕೊಟ್ಟು ನೀವೊಂದು ಲೆಟರ್ ರೇಟ್ ಬರ್ಕೊಡ್ಬೇಕಾಗುತ್ತೆ. ನಾವು ಇಷ್ಟು ಫ್ಲೋರಲ್ಲಿ ಈ ಥರ ಇದ್ದೀವಿ, ಮತ್ತು ನಮಗೆ ಈ ಮನೆ ನಮಗೆ ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ, ಯಾವುದೋ ಒಂದು ಕಾರಣ ನೀವು ಅಲ್ಲಿ ರೀಸನ್ ಕೊಡಬೇಕಾಗತ್ತೆ. ಇಂಥ ಕಾರಣದಿಂದ ನಾವು ಮನೆ ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ, ನಮ್ಮ ಕಟ್ಟಿರೋ ಹಣ ನಮಗೆ ರಿಟರ್ನ್ ವಾಪಸ್ ಕೊಡಬೇಕಂತ ವಿನಂತಿ ಅಂತ ನೀವು ಬರೆದು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಆಫೀಸಲ್ಲಿ ನೀವು ಕೊಡಬೇಕಾಗುತ್ತೆ. ಆ ಕೊಟ್ಟ ನಂತರ ಅವರು ನಿಮ್ಮ ಏನು ಕೊಟ್ಟಿರ್ತಾರೆ ವಿಧಾನಸೌಧ ಆಫೀಸ್ ಹತ್ರ ನಿಮಗೆ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟ ನಂತರ ಅದು ರಿಟರ್ನ್ ನಿಮಗೆ ಬಂದು ಕ್ಯಾನ್ಸಲ್ ಆದ ನಂತರ ನಿಮಗೆ ಇಷ್ಟು ದಿನಕ್ಕೆ ದುಡ್ಡು ಅಂತ ಬರುತ್ತೆ. ಬಟ್ ಇದು ಮಿನಿಮಮ್ 2-3 ತಿಂಗಳು ಮೇಲ್ಪಟ್ಟಾಗುತ್ತೆ. 3 ತಿಂಗಳಾಗ್ಬೋದು, 4 ತಿಂಗಳಾಗ್ಬೋದು. ಇದು ನಿಗದಿತವಾದಂಥ ದಿನಾಂಕ ಹೇಳೋಕ್ಕಾಗಲ್ಲ. ಸರ್ಕಾರ ಕಳಿಸಿದಾಗ ದುಡ್ಡು ನಿಮಗೆ ಬರುತ್ತೆ. ಒಟ್ಟಿನಲ್ಲಿ ದುಡ್ಡು ನಿಮಗೆ ಗ್ಯಾರಂಟಿ ಸಿಗುತ್ತೆ. ಅದು ದಿನಾಂಕ ನಾವು ಹೇಳೋಕ್ಕಾಗಲ್ಲ ಅಂತಲೇ ಹೇಳ್ತೀನಿ. ಸದ್ಯಕ್ಕೆ ಇಷ್ಟು ನಿಮಗೆ ಕ್ಯಾನ್ಸಲ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಇಷ್ಟು ದಿನ ವೆಯ್ಟ್ ಮಾಡಿದರೆ ಸ್ವಲ್ಪ ದಿನ ವೆಯ್ಟ್ ಮಾಡಿ. ಸಾಕಷ್ಟು ಕಡೆ ಈಗಾಗಲೇ ನಾವು ಸದ್ಯಕ್ಕೆ ಈಗ ರಾಜೀವ್ ಗಾಂಧಿ ವಸತಿ ನಿಗಮದ ಸಾಕಷ್ಟು ಫ್ಲಾಟ್ಗಳು ಇನ್ಮೇಲೆ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಾದು ನೋಡಬೇಕು. ಇನ್ನು 3 ವರ್ಷ 4 ವರ್ಷ ಆದರೂ ಸಾಕಷ್ಟು ಕಡೆ ಕೆಲಸಗಳು ನಿಂತಾ ಇದ್ದಾವೆ. ಚಿಕ್ಕಬಳ್ಳಾಪುರ ಆಗಿರ್ಬೋದು, ಸಾರಿ, ಬಿಳಿಜಾಜಿ ಆಗಿರ್ಬೋದು, ಗೋವಿಂದಾಪುರ ಆಗಿರ್ಬೋದು, ಮುದ್ದಯ್ಯನಪಾಳ್ಯ ಆಗಿರ್ಬೋದು, ಕೆಂಚಪುರದಲ್ಲೂ ಕೆಲಸ ನಡೀತಾ ಇದೆ. ಅದೇ ಥರ ಗಾಣಿಗಹಳ್ಳಿ ಆಗಿರ್ಬೋದು, ಕ್ಯಾಸನಹಳ್ಳಿ ಆಗಿರ್ಬೋದು, ಇವೆಲ್ಲ ಸಾಕಷ್ಟು ಕಡೆಯಲ್ಲಿ ಕೆಲಸಗಳೆಲ್ಲ ಸ್ವಲ್ಪ ಸ್ವಲ್ಪ ನಡೀತಾ ಇದೆ, ಸ್ವಲ್ಪ ನಿಂತು ಹೋಗಿದ್ದಾವೆ, ಈ ಥರ ಆಗಿದ್ದಾವೆ. ಸದ್ಯಕ್ಕೆ ಚುರುಕುಗೊಳಿಸಿ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ನಿಗದಿತ ಡೇಟ್ ಹೇಳ್ತಾ ಇಲ್ಲ. ಒಟ್ಟಿನಲ್ಲಿ ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಕ್ಯಾನ್ಸಲ್ ಬಗ್ಗೆ ನೀವೇನು ಕೇಳಿದ್ರೋ ಅದು ಖಂಡಿತವಾಗಿ ನಿಮಗೆ ಈಗ ತಿಳಿಸಿದ್ದೀನಿ. ಇಷ್ಟು ನೀವು ಫಾಲೋಅಪ್ ಮಾಡಿ. ನೀವು ಫಾಲೋಅಪ್ ಮಾಡಾದಮೇಲೆ ನಿಮಗೆ ಹಣ ರಿಟರ್ನ್ ಬರುತ್ತೆ. ಅದು 3 ತಿಂಗಳ ನಂತರ ನಿಮಗೆ ರಿಟರ್ನ್ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.